Basically commercial tax G S T violations ಅಲ್ಲಿ ಸುಮಾರು one thirty seven crore plus Director of Return Revenue Intelligence ಇಂದ ಸೆವೆನ್ ಕ್ರೋರ್ ಸೀಸ್ ಆಗಿದೆ. ಇದೆಲ್ಲ ಸೇರಿ ಎಲ್ಲ ಅವರದೆಲ್ಲ ಚಟುವಟಿಕೆಯಿಂದ ಇಲ್ಲಿವರೆಗೆ, ಆಗಸ್ಟ್ನಿಂದ ಇಲ್ಲಿವರೆಗೆ five hundred thirty seven crore already been seized. And now onwards, from today onwards, all our team, all our M C C teams, including uh, flying squad, static teams, interstate uh, border check post, our uh, video surveillance team, and all the agencies, their own team, commercial tax, police, excise, income tax, uh, your uh, customs, uh, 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 your railway protection force, G R P, your uh, civil aviation, uh, your coast guard, ಇದೆಲ್ಲ ನಮ್ಮ ಜೊತೆಗೆ ಈ distribution and the transfer of money, drugs, precious metal ಮತ್ತೆ ಬೇರೆ ಬೇರೆ ಅದರ ಮೇಲೆ ಕ್ಲೋಸ್ ಆಗಿ ಯಾವ್ದು ಅವ್ರ ಮೇಲೆ ವಾಚ್ ಮಾಡ್ತಾರೆ. ಅಂಡ್ if ಯಾವುದು ಅವರಿಗೆ ಸಿಕ್ಕಿದ್ರೆ they will take a legal action. And ಈ ಫೈವ್ ಹಂಡ್ರೆಡ್ ತರ್ಟಿ ಸೆವೆನ್ ಕ್ರೋರ್ಗೆ almost four thousand six hundred seventy eight F I R already been filed since August till fourteenth March. ಈಗ we have our first phase. ತಮಗೆ ಆಲ್ರೆಡಿ ಮಾಹಿತಿ ಇದೆ. ನಮ್ಮ ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ನಂಬರ್ ಫಿಫ್ಟೀನ್ ಇಂದ ಹಿಡಿದು ಟ್ವೆಂಟಿ ಏಟ್ ವರೆಗೆ, ಕಾನ್ಸ್ಟಿಟ್ಯೂನ್ಸಿ ಫಿಫ್ಟೀನ್ ಇಂದ ಹಿಡಿದು ಟ್ವೆಂಟಿ ಏಟ್ ವರೆಗೆ we are in the second phase, and constituency number one to fourteen is in phase three. Plus phase three ಅಲ್ಲಿ ಶೋರಾಪುರ್ ಅಸೆಂಬ್ಲಿದು ಬೈ ಎಲೆಕ್ಷನ್ ಕೂಡ ಇದೆ. ತಮಗೆ ಗೊತ್ತಿದೆ, sitting M L A of Shorapur ಅವರ ಡಿಮೈಸ್ ಆದಮೇಲೆ ಆ ಸೀಟ್ ವೇಕೆಂಟ್ ಆಯಿತು. ಅವರದ್ದು ಕೂಡ ಬೈ ಎಲೆಕ್ಷನ್, ಆ ಸೀಟ್ ಅಸೆಂಬ್ಲಿ ಸೀಟ್ ಒಂದು ಬೈ ಎಲೆಕ್ಷನ್ ಆಗುತ್ತೆ, ಅದು ಕೂಡ ಫೇಸ್ ತ್ರೀ ಅಲ್ಲಿ ಮಾಡ್ತೀವಿ. ಸೊ ಈಗ ನಾಮಿನೇಷನ್ ಕೊನೆ ದಿವಸದಿಂದ ಹತ್ತು ದಿವಸ ಮುಂಚೆ ತನಕ ಇನ್ನೂ ತಮ್ಮ ಹೆಸರನ್ನು ತಾವು ಸೇರ್ಪಡೆ ಮಾಡಬಹುದು. If you are still not in your roll, ನಮ್ಮ ಎಲೆಕ್ಟ್ರಲ್ ನಿಮ್ಮ ಹೆಸರು ಇಲ್ಲ, ಅದು ಚೆಕ್ ಮಾಡಲಿಕ್ಕೆ ದಯಮಾಡಿ use the voter help line app. ಅದು ನಿಮ್ಮ ಎಪಿಕ್ ಕಾರ್ಡ್ ಎಂಟ್ರಿ ಮಾಡಿದ ನಂಬರ್ ಎಂಟ್ರಿ ಮಾಡಿದರೆ ನಿಮ್ಮ ಹೆಸರು ಇದೆಯಲ್ಲ ಅಂತ ಗೊತ್ತಾಗುತ್ತೆ. So if your name is not there, please fill form six immediately via V H app help app only. So nomination ಕೊನೆ ದಿವಸದಿಂದ ಹತ್ತು ದಿವಸ ಮುಂಚೆ ತನಕ ನಿಮ್ಮ ಹೆಸರನ್ನು, ನಿಮ್ಮ ಫಾರ್ಮನ್ನು ಇನ್ನೂ ಸಲ್ಲಿಸಬಹುದು. There is still time, so please verify your name, and if your name is not there, please fill form six. ಯಾವುದು ಬದಲಾವಣೆ ತಿದ್ದುಪಡಿ ಮಾಡಬೇಕಾದ್ರೆ ಫಾರ್ಮ್ ಏಟ್ ಅನ್ನು ಸಲ್ಲಿಸಿ. ಸೊ ವೋಟರ್ ಹೆಲ್ಪ್ ಲೈನ್ ಆ್ಯಪಲ್ಲಿ ನೀವು ಫಾರ್ಮ್ ಸಲ್ಲಿಸಬಹುದು. ಮತ್ತೆ ಈಗ ನಾಮಿನೇಷನ್ ಡೀಟೇಲ್ಸ್ ಕೂಡ ಬರುತ್ತೆ, ಅಫಿಡೇವಿಟ್ ಅದನ್ನು ನೋಡ್ಬೋದು, ಪೋಲ್ ಡೇ ಡೇಟಾ ಕೂಡ ಬರುತ್ತೆ, ಮತ್ತೆ ಕೌಂಟಿಂಗ್ ಡೇಟಾ ಕೂಡ ಅಲ್ಲಿ ಬರುತ್ತೆ. So voter help line app is all inclusive app, ಎಲ್ಲ ಮಾಹಿತಿ ವೋಟರ್ ಹೆಲ್ಪ್ ಲೈನ್ ಅಲ್ಲಿ ಬರುತ್ತೆ. ಸೊ ಕೈಂಡ್ಲಿ ಡೌನ್ಲೋಡ್ ಮಾಡಿ, ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ and use the voter help line app for checking your name in the roll, and if your name is not there, please fill form six. ಈಗ ಸಪೋಸ್ ನಿಮಗೆ ಈಗ ಹದಿನೆಂಟು ವರ್ಷ ಆಗಿಲ್ಲ, ಹದಿನೆಂಟು ವರ್ಷ ಆಗಿಲ್ಲ, ತರ್ಟಿ ಫಸ್ಟ್ ಮಾರ್ಚ್ ಒಳಗಡೆ ನೀವು ಹದಿನೆಂಟು ವರ್ಷ ಆಗ್ತೀರಾ ಅಂದರೆ ನೀವು ಅಡ್ವಾನ್ಸ್ ಆಗಿ ಫಾರ್ಮ್ ಸಿಕ್ಸ್ ಅನ್ನು ಸಲ್ಲಿಸಬಹುದು. ಆಸ್ ಆನ್ ಟುಡೇ ನಮ್ಮಲ್ಲಿ ಫಸ್ಟ್ ಜನವರಿ ಆದಮೇಲೆ ಯಾರು ಹದಿನೆಂಟು ವರ್ಷ ಆಗಿದಾರ ಮತ್ತೆ ತರ್ಟಿ ಫಸ್ಟ್ ಮಾರ್ಚ್ ತನಕ ಆಲ್ಮೋಸ್ಟ್ ಐವತ್ತು ಸಾವಿರ ಅಡ್ವಾನ್ಸ್ ಅಪ್ಲಿಕೇಶನ್ ಬಂದಿದೆ. ಈ ಐವತ್ತು ಸಾವಿರ ಜನ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಅವರು ಅಡ್ವಾನ್ಸ್ ಆಗಿ ಅವರ ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಸೊ ಫಸ್ಟ್ ಏಪ್ರಿಲ್ಗೆ ಅದು ಎಲ್ಲ ನಾವು ಡಿಸ್ಪೋಸ್ ಮಾಡಿ ನಮ್ಮ ರೋಲಲ್ಲಿ ಸೇರಿಸ್ತೀವಿ. ಸೊ ಈಗ ಯಾರು ಇನ್ನೂ ತರ್ಟಿ ಫಸ್ಟ್ ಮಾರ್ಚ್ ಒಳಗಡೆ ಅವರು suppose if he he or she is turning to eighteen, please fill form six. ನೀವು ಅಡ್ವಾನ್ಸ್ ಆಗಿ ಫಾರ್ಮ್ ಸಿಕ್ಸ್ ಸಲ್ಲಿಸ್ಬೋದು. ಸೊ ನೀವು ಯಾವಾಗ ಹದಿನೆಂಟು ವರ್ಷ ಆಗ್ತೀರಾ, ಫಸ್ಟ್ ಏಪ್ರಿಲ್ಗೆ ನಾವು ಎಲ್ಲ ಅಪ್ಲಿಕೇಶನ್ ಡಿಸ್ಪೋಸ್ ಮಾಡಿ ನಿಮ್ಮ ಹೆಸರು ನಮ್ಮ ರೋಲಲ್ಲಿ ಸೇರ್ಪಡೆ ಮಾಡ್ತೀವಿ. ಸೊ ದಯಮಾಡಿ please use the voter help app, all ಪರ್ಪಸ್ಗೆ ತಾವು ಯೂಸ್ ಮಾಡ್ಬೋದು. ಇನ್ನೊಂದು ಮುಖ್ಯ ಆ್ಯಪ್ ಇದೆ ಸಿ ವಿಜಿಲ್. ಅಂದರೆ ಈ ಎಮ್ ಸಿ ಸಿ ವೈಲೇಷನ್ ಬಗ್ಗೆ ನೀವು ಕೂಡ ನಿಗಾ ವಹಿಸ್ಬೋದು. ಯಾವುದು ಕಡೆ ಯಾವುದು ಅವ್ಯವಹಾರ ನಡೀತಾ ಇದ್ರೆ, ಕ್ಯಾಶ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ, ಬೇರೆ ಬೇರೆ ಅವ್ಯವಹಾರ ನಡೀತಾ ಇದೆ, ನೀವು ಅದನ್ನ ಫೋಟೋ ತಗೊಂಡು ಸಲ್ಲಿಸಬಹುದು, ಯಾವುದು ಮೆಸೇಜ್ ಮಾಡ್ಬೋದು. ನಿಮಗೆ ನಿಮ್ಮ ಹೆಸರು, ನಿಮ್ಮ ನಂಬರ್ ಗೋಪ್ಯ ಆಗಿರ್ಬೇಕು ಅಂದ್ರೆ ಅದು ಕೂಡ ಗೋಪ್ಯವಾಗಿ ಇರುತ್ತೆ, ಅನಾನಮಸ್ ಇರುತ್ತೆ. ಸೊ ಸಿ ವಿಜಿಲಲ್ಲಿ ನೀವು ಯಾವುದು ಕಂಪ್ಲೇಂಟ್ ಈ ಎಮ್ ಸಿ ಸಿ ವೈಲೇಷನ್ ಬಗ್ಗೆ ನೀವು ನೀವು ಸಿಟಿಜನ್ ಆಗಿ ಆಸ್ ಅ ತಾವು ಈ ಎಮ್ ಸಿ ಸಿ ವೈಲೇಷನಲ್ಲಿ ನೀವು ಕೂಡ ವಾಚ್ ಮಾಡ್ಬೋದು ಮತ್ತು ಕಂಪ್ಲೇಂಟ್ ಮಾಡ್ಬೋದು. ಸೊ ಸಿ ವಿಜಿಲ್ ದಯಮಾಡಿ ತಾವು ಅದನ್ನು ಕೂಡ ಡೌನ್ಲೋಡ್ ಮಾಡಿ ಈ M C C violation stop ಮಾಡಲಿಕ್ಕೆ ನಮಗೆ ತಾವು ಕೈ ಜೋಡಿಸಿ ನಿಮ್ಮ ಮುಖಾಂತರ ಎಲ್ಲರಿಗೆ ನಾವು ರಿಕ್ವೆಸ್ಟ್ ಮಾಡ್ತೇನೆ. ಇನ್ನೊಂದು ಮುಖ್ಯ ಆ್ಯಪ್ ಇದೆ ಸುವಿಧಾ ಆ್ಯಪ್. ಇದು ಕ್ಯಾಂಡಿಡೇಟ್ಸ್ಗೆ, ಈ ಪೊಲಿಟಿಕಲ್ ಪಾರ್ಟೀಸ್ ಮತ್ತು ಕ್ಯಾಂಡಿಡೇಟ್ಸ್ ಅವರಿಗೆ ಯಾವುದು ಪರ್ಮಿಷನ್ ಬೇಕಾಗಿದ್ದರೆ ಇದು ಸುವಿಧಾ ಆ್ಯಪ್ ಮುಖಾಂತರ ಅವರು ಅದನ್ನು ಅರ್ಜಿಯನ್ನು ಸಲ್ಲಿಸಬೇಕು. ಅವರು ಅರ್ಜಿ ಸಲ್ಲಿಸಿದ ಮೇಲೆ ಯಾವ ಫಸ್ಟ್ ಅಪ್ಲಿಕೇಶನ್ ಹಾಕ್ತಾರೆ ಅವರಿಗೆ ನಾವು ಫಸ್ಟ್ ಕ್ಲಿಯರ್ ಮಾಡ್ತೀವಿ. ಸೊ ಸಪೋಸ್ ಯಾವುದು ರ್ಯಾಲಿ ಪರ್ಮಿಷನ್ ಬೇಕು, ಪ್ರೊಸೆಷನ್ ಪರ್ಮಿಷನ್ ಬೇಕು, ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಪರ್ಮಿಷನ್, ಯಾವುದು ಪರ್ಮಿಷನ್ ಬೇಕಾಗಿದ್ದರೆ ಈ ಸುವಿಧಾ ಆ್ಯಪ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಿದರೆ ಯಾವ ಫಸ್ಟ್ ಅರ್ಜಿ ಹಾಕ್ತಾರೆ, ಯಾವುದು ಫಸ್ಟ್ ಗ್ರೌಂಡನ್ನು ಕೇಳ್ತಾರೆ ಅವರಿಗೆ ಫಸ್ಟ್ ಬರುತ್ತೆ actually. So all application for all permission will be received through Suvidha app only. Offline ಯಾವುದು ಅರ್ಜಿಯನ್ನು ನಾವು ತಗೊಂಡಿಲ್ಲ ತಗೊಳ್ಳಲ್ಲ. ಸುವಿಧಾ ಆ್ಯಪ್ ಮುಖಾಂತರ ಅರ್ಜಿ ಸಲ್ಲಿಸಿದರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅದನ್ನು ಮಾಡ್ತೀವಿ. So it is for the and for the purpose of nomination, online nomination ಮತ್ತು ಡಿಪಾಸಿಟ್ ಕೂಡ ಅದ್ ಮುಖಾಂತರ ಮಾಡ್ಬೋದು. ಸೊ ಸುವಿಧಾ ಆ್ಯಪು ಕ್ಯಾಂಡಿಡೇಟ್ಸ್ ಮತ್ತು ಪೊಲಿಟಿಕಲ್ ಪಾರ್ಟೀಸ್ಗೋಸ್ಕರ ಇದೆ, ಅದನ್ನು ಕೂಡ ಅವರು ಬಳಸಬೇಕು. ಇನ್ನೊಂದು ನಮ್ಮ ಇ ಸಿ ಐ ಆ್ಯಪ್ ಇದೆ, ಸಕ್ಷಮ್ ಆ್ಯಪ್.
ಯಾವುದು ಹಿರಿಯ ನಾಗರಿಕರಿಗೆ, ಮತದಾರರಿಗೆ ಮತ್ತು ಆ, ದಿವ್ಯಾಂಗ ಮತದಾರರಿಗೆ ಯಾವುದು ಸೌಲಭ್ಯ ಬೇಕು, ಪೋಲಿಂಗ್ ಸ್ಟೇಷನಲ್ಲಿ ವೀಲ್ ಚೇರ್ ಬೇಕು, ನನಗೆ ನಮ್ಮ ಮನೆಯಿಂದ ಪೋಲಿಂಗ್ ಸ್ಟೇಷನ್ವರೆಗೆ ಸ್ವಲ್ಪ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಬೇಕು, ನನಗೆ ಬೇರೆ ಯಾವುದು ಫೆಸಿಲಿಟಿ ಬೇಕಾಗಿದ್ದರೆ ಅಲ್ಲಿ ಪೋಲಿಂಗ್ ಸ್ಟೇಷನಲ್ಲಿ ಸಕ್ಷಮ ಆ್ಯಪ್ ಮುಖಾಂತರ ತಾವು ಅದನ್ನು ಕೇಳಬಹುದು. ನನಗೆ ಆ ದಿವಸ ವೀಲ್ ಚೇರ್ ಬೇಕು ಅಂತ, ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಬೇಕು, ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ ಬೇಕು, ಮನೆಯಿಂದ ಸ್ವಲ್ಪ ನನಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಕೊಟ್ಟರೆ ನಾನು ಬರ್ತೀನಿ ಅಂತ ಎಲ್ಲ ಫೆಸಿಲಿಟಿ ಪ್ರೊವೈಡ್ ಮಾಡ್ತೀವಿ. ಸಕ್ಷಮ ಮುಖಾಂತರ ಅದನ್ನು ತಾವು ಕೇಳಬಹುದು. Then know your candidate, ಅದು ಎಲ್ಲ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಮಾಹಿತಿ, ಅಫಿಡೇವಿಟ್, ಅವ್ರ ಅಸೆಟ್ಸ್, ಲೈಬಿಲಿಟೀಸ್, ಕ್ರಿಮಿನಲ್ ಆಂಟಿಸಿಡೆಂಟ್ ಎಲ್ಲ ಅಲ್ಲಿ ಸಿಗುತ್ತೆ. ಮತ್ತು another app is voter turnout app. ಈಗ ಲಾಸ್ಟ್ಲಿ ನಾವು ಇಲ್ಲಿವರೆಗೆ ಆ, ಜನವರಿಯಿಂದ ಇಲ್ಲಿವರೆಗೆ ಸುಮಾರು ಹದಿಮೂರು ಸಾವಿರ ಒಂಬೈನೂರ ಎಂಬತ್ತೆರಡು ಕಂಪ್ಲೇಂಟ್ ನಮಗೆ ಬಂದಿದೆ ಬೇರೆ ಬೇರೆ ಆ, ಮಾಧ್ಯಮದಿಂದ. ಈ ಜನ ಇಮೇಲ್ ಮಾಡ್ತಾರೆ, ಪತ್ರ ಬರೀತಾರೆ, ಎಸ್ ಎಮ್ ಎಸ್ ಮಾಡ್ತಾರೆ, ಒನ್ ನೈನ್ ಫೈವ್ ಜೀರೋ ಕರೆ ಮಾಡ್ತಾರೆ. ಇದೆಲ್ಲ ಸೇರಿ ಹದಿಮೂರು ಸಾವಿರ ಒಂಬೈನೂರ ಎಂಬತ್ತೆರಡು ಕಂಪ್ಲೇಂಟ್ ಇಲ್ಲಿವರೆಗೆ ಬಂದಿದೆ. ಅದ್ರ ಪೈಕಿ ಹನ್ನೊಂದು ಸಾವಿರ ನೂ ನಾಲ್ನೂರ ನಲವತ್ತೊಂದು ಅಪ್ಲಿಕೇಶನ್ ಇಲ್ಲಿವರೆಗೆ ಡಿಸ್ಪೋಸ್ ಮಾಡಿದ್ದೀವಿ. ಆ ಗ್ರೀವೆನ್ಸನ್ನು ನಾವು ಕ್ಲೋಸ್ ಮಾಡಿದ್ದೀವಿ. ರಿಮೈನಿಂಗ್ ಯಾವುದು ರಿಮೈನಿಂಗ್ ಗ್ರೀವೆನ್ಸ್ ವಿದಿನ್ ಟೈಮ್ ಅದನ್ನು ಕೂಡ ನಾವು ಡಿಸ್ಪೋಸ್ ಮಾಡ್ತೀವಿ. ತಾವು ಕೂಡ ಯಾವುದು ಕಂಪ್ಲೇಂಟ್ ಇದ್ದರೆ ಎಲೆಕ್ಷನ್ ಸಂಬಂಧಪಟ್ಟು ಒಂದು ಸಿ ವಿಜಿಲ್ ಮುಖಾಂತರ ತಾವು ಕೊಡ್ಬೋದು, ಒನ್ ನೈನ್ ಫೈವ್ ಜೀರೋ ಮುಖಾಂತರ ಮಾಡ್ಬೋದು. ಮತ್ತು ಡಿಸ್ಟಿಕ್ ಅಲ್ಲಿ ಕೂಡ ಅವರು ಡಿಸ್ಟಿಕ್ ಅವರು ಸಪ್ರೇಟ್ ಒಂದು ಲೈನ್ ಕೊಡ್ತಾರೆ. ಮತ್ತು income tax, commercial tax, excise ಕೂಡ ಅವರು ಹೆಲ್ಪ್ ಲೈನ್ ಇನ್ನ ಒಂದೆರಡು ದಿವಸದಲ್ಲಿ ಜಾರಿ ಮಾಡ್ತಾರೆ. ಸೊ ಯಾವುದು ತಮ್ಮ ಹತ್ರ ಮಾಹಿತಿ ಇದ್ರೆ, ಯಾವುದು ನಾಗರಿಕ ಹತ್ರ ಯಾವುದು ಮಾಹಿತಿ ಇದ್ರೆ ಆ ಹೆಲ್ಪ್ ಲೈನ್ಗೆ ತಾವು ನೇರವಾಗಿ ಇನ್ಕಮ್ ಟ್ಯಾಕ್ಸ್ಗೆ ಆಗಲಿ, ಕಮರ್ಷಿಯಲ್ ಟ್ಯಾಕ್ಸ್ಗೆ ಆಗಲಿ, ಎಕ್ಸೈಸ್ಗೆ ಆಗಲಿ, ಸಂಬಂಧಪಟ್ಟ ಇಲಾಖೆದು ಯಾವುದು ಮಾಹಿತಿ ಇದ್ರೆ ಆ ಲೈನಿಗೆ ಕಾಲ್ ಮಾಡಿ ತಾವು ಆ, ಗೌಪ್ಯವಾಗಿ ಆ ಮಾಹಿತಿಯನ್ನು ಕೊಡ್ಬೋದು ಆಕ್ಚುಲಿ. ಸೊ ಒಂದು ಈ ಬಹುಶಃ ಮಂಡೇ ಟ್ಯೂಸ್ಡೇ ಒಳಗಡೆ ಆ ಮಾಹಿತಿ ನಾವು ಪ್ರಕಟಣೆ ಮಾಡ್ತೀವಿ. ಆ ನಂಬರ್, ಹೆಲ್ಪ್ ಲೈನ್ ನಂಬರ್ ಕೂಡ ನಾವು ಪ್ರಕಟಣೆ ಮಾಡ್ತೀವಿ. ಬಟ್ ನಮ್ಮ ಎಲೆಕ್ಷನ್ ಸಂಬಂಧಪಟ್ಟ ಒಂದು ಸಿ ವಿಜಿಲ್ ತಾವು ಬಳಸಬಹುದು ಮತ್ತು ಒನ್ ನೈನ್ ಫೈವ್ ಜೀರೋ ಕರೆ ಮಾಡಿ ತಮ್ಮ ಗ್ರೀವೆನ್ಸ್ ಅನ್ನು ತಾವು ನಮಗೆ ಸಲ್ಲಿಸಬಹುದು. ಮತ್ತೆ ಈಗ ನಾವು ಈ ಚುನಾವಣೆಯಲ್ಲಿ ಆ, ತಮಗೆ ಗೊತ್ತಿದೆ, ಅಸೆಂಬ್ಲಿ ಎಲೆಕ್ಷನ್ ಪ್ರಕಾರ ಒಂದು ಮಾಡೆಲ್ ಪೋಲಿಂಗ್ ಸ್ಟೇಷನ್ ಮಾಡ್ತೀವಿ. ಸೊ ಈ ಪರ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಿನಿಮಮ್ ಫೈವ್ ಬೂತ್, ಸಖಿ ಬೂತ್ ಮಾಡ್ತೀವಿ. ಅದು manage by women only. So ಎಲ್ಲ ಪೋಲಿಂಗ್ ಸ್ಟಾಫು, ನಮ್ಮ ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಮಹಿಳೆಯರು ಇರ್ತಾರೆ. ಸೊ ಸುಮಾರು ಒಂದು ಸಾವಿರ ನೂರ ಇಪ್ಪತ್ತು ಸಖಿ ಬೂತ್ ನಾವು ಪ್ಲಾನ್ ಮಾಡಿದ್ದೀವಿ. ಮತ್ತು ಪರ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಂದು ಪಿ ಡಬ್ಲ್ಯೂ ಡಿ ಬೂತ್, ಅಂದರೆ booth manage by officials with disability, ಮತ್ತು one booth per assembly constituency manage by the young officials, and ನಲವತ್ತು ethnic polling station, specially wherever our P V T Gs are there, primitive tribal groups are there, ಅಲ್ಲಿ ನಾವು ಒಂದು ಸೆಪರೇಟ್ ಆಗಿ ಆ, ಒಂದು ವಾತಾವರಣ ಸೃಷ್ಟಿ ಮಾಡಿ ಅವರಿಗೆ ಆ, ಸ್ವಲ್ಪ ಯಾವುದು ಆ, ಹೆಸಿಟೇಷನ್ ಇರಬಾರ್ದು ಅಂತ ಆ ಪ್ರಕಾರ ಪೋಲಿಂಗ್ ಸ್ಟೇಷನ್ ಮಾಡ್ತೀವಿ. ಮತ್ತು ಥೀಮ್ ಬೇಸ್ ಸುಮಾರು ಇನ್ನೂರು ಪೋಲಿಂಗ್ ಸ್ಟೇಷನ್ ಮಾಡ್ತೀವಿ. ಸೊ ಈ ಪ್ರಕಾರ ಒಂದು ಸಾವಿರ ಎಂಟುನೂರ ಎಂಟು ಮಾಡೆಲ್ ಪೋಲಿಂಗ್ ಸ್ಟೇಷನ್ ನಾವು ಪ್ಲಾನ್ ಮಾಡಿದ್ದೀವಿ, ಅದನ್ನು ಮಾಡ್ತೀವಿ. ಸೊ ತಮಗೆ ಗೊತ್ತಿದೆ, ಲಾಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಮ್ಮ ವೋಟರ್ ಟರ್ನ್ ಔಟು ಸುಮಾರು ಅರವತ್ತೆಂಟು ಪರ್ಸೆಂಟ್ ಇತ್ತು. Specially Bangalore B B M P ಒಳಗಡೆ ಮತ್ತು ಕಲ್ಯಾಣ ಕರ್ನಾಟಕ ಒಳಗಡೆ ನಮ್ಮ ವೋಟಿಂಗ್ ಪರ್ಸೆಂಟ್ ಅಷ್ಟು ಇನ್ಕ್ರೀಸ್ ಆಗಲಿಲ್ಲ. ಈ ಈ ಸರಿ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಸುಮಾರು ಐದು ಸಾವಿರ ಪೋಲಿಂಗ್ ಸ್ಟೇಷನನ್ನು ನಾವು ಪತ್ತೆ ಹಾಕಿದ್ದೀವಿ, where the polling voter turnout is very very less, ಅಂದರೆ ಮೂವತ್ತು ಪರ್ಸೆಂಟ್ ಆರ್ ಅವ್ರಿಗಿಂತ ಕಡಿಮೆ ಇದೆ. ಅದನ್ನು ಸ್ಪೆಷಲ್ ಫೋಕಸ್ ಮಾಡಿ ನಾವು ಬಹುಶಃ ಈ ಸರಿ ಬ್ಯಾಂಗ್ಳೂರಲ್ಲಿ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ವೋಟಿಂಗ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ, ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಅದು ತಮ್ಮ ಮುಖಾಂತರ ಇನ್ನೊಮ್ಮೆ ಸರಿ ನಾವು ಎಲ್ಲ ಮತದಾರರಿಗೆ, ಕರ್ನಾಟಕದ ಶ್ರೀಸಾಮಾನ್ಯರಿಗೆ ವಿನಂತಿ ಮಾಡ್ತೇನೆ, ದಯಮಾಡಿ ನಿಮ್ಮ ಹೆಸರನ್ನು ಇವತ್ತೇ ಮತದಾರ ಸೂಚಿಯಲ್ಲಿ ಇದೆಯಾ ಅಂತ ತಾವು ಖಾತ್ರಿ ಮಾಡಿಸ್ಕೊಳ್ಳಿ. ವಿ ಎಚ್ ಆ್ಯಪನ್ನು ಬಳಸಿ. ಸಪೋಸ್ ಫಾರ್ what ever reason ನಿಮ್ಮ ಹೆಸರು ಇಲ್ಲ ಅಂದರೆ ಇವತ್ತೇ ಫಾರ್ಮ್ ಸಿಕ್ಸ್ ವಿ ಎಚ್ ಮುಖಾಂತರ ಹಾಕಿ ಸೇರ್ಪಡೆ ಮಾಡಲಿಕ್ಕೆ. ಮತ್ತೆ ನೀವು ಹದಿನೆಂಟು ವರ್ಷ, ಸಪೋಸ್ ತರ್ಟಿ ಫಸ್ಟ್ ಮಾರ್ಚ್ ಒಳಗಡೆ ನೀವು ಹದಿನೆಂಟು ವರ್ಷ ಆಗ್ತೀರಾ ಅಂದರೆ ಅಡ್ವಾನ್ಸ್ ಆಗಿ ತಾವು ಅಪ್ಲಿಕೇಶನ್ ಸಲ್ಲಿಸಿದ್ರೆ ಅದನ್ನು ಕೂಡ ನಾವು ಸೇರಿಸ್ತೀವಿ. ಮತ್ತು ಟ್ವೆಂಟಿ ಸಿಕ್ಸ್ ಏಪ್ರಿಲ್ ಸೆಕೆಂಡ್ ಫೇಸಲ್ಲಿ ಮತ್ತು ಸೆವೆಂತ್ ಮೇ ಥರ್ಡ್ ಫೇಸಲ್ಲಿ ಎಲ್ಲ ತಾವು ನಮ್ಮ ಪೊಲೀಸ್ ಬಂದು ಅಲ್ಲಿ ಬಂದು ನೂರಕ್ಕೆ ನೂರು ತಾವು ವೋಟ್ ಹಾಕಿದರೆ ನಮ್ಮ ರಾಜ್ಯಕ್ಕೆ, ನಮ್ಮ ಪಟ್ಟಣಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ಸೊ ತಮ್ಮ ಮುಖಾಂತರ ಇನ್ನೊಂದು ಸಹಿತ ಎಲ್ಲರಿಗೆ ವಿನಂತಿ ಮಾಡ್ತೇನೆ. ಈ ಈ ಪ್ರೆಸ್ ನೋಟು ಇಂಗ್ಲೀಷ್ ಮತ್ತು ಕನ್ನಡ ತಮಗೆ ವಿತರಣೆ ಮಾಡ್ತೀವಿ ಮತ್ತು ಗ್ರೂಪಲ್ಲಿ ಇದನ್ನು ಮಾಡ್ತೀವಿ, ಶೇರ್ ಮಾಡ್ತೀವಿ. Plus press note of commission also ನಿಮ್ಮ ಗ್ರೂಪಲ್ಲಿ ನಾವು ಮಾಡ್ತೀವಿ. ಫೇಸ್ ಸೆಕೆಂಡ್ ಫೇಸ್ ಸೆಕೆಂಡ್ ಮತ್ತು ಕರ್ನಾಟಕದಲ್ಲಿ ಫೇಸ್ ಫಸ್ಟ್ ಆಗುತ್ತೆ. Phase second which is twenty eight ಮಾರ್ಚ್ಗೆ notification ಆಗುತ್ತೆ. ಮತ್ತು last date of filing nominations fourth April, scrutiny fifth April, withdrawal is eighth April and date of poll is twenty six April. ಅದರಲ್ಲಿ ಉಡುಪಿ, ಚಿಕ್ಕಮ ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬ್ಯಾಂಗ್ಳೂರು rural, Bangalore north, Bangalore central, Bangalore south, Chikkaballapur ಮತ್ತು ಕೋಲಾರ. ಇದು ನಮ್ಮ ಫೇಸ್ ಸೆಕೆಂಡ್. ಟ್ವೆಂಟಿ ಏಟ್ಗೆ ನಾವು ನೋಟಿಫಿಕೇಶನ್ ಮಾಡ್ತೀವಿ ಮತ್ತು election date of poll is twenty six April. Phase three ಅಲ್ಲಿ ನಾವು ನೋಟಿಫಿಕೇಶನ್ ಮಾಡ್ತೀವಿ ಟ್ವೆಲ್ತ್ ಏಪ್ರಿಲ್ಗೆ ಮತ್ತು ಎಲೆಕ್ಷನ್ ಆಗುತ್ತೆ. Date of poll is seventh May. ಅಲ್ಲಿ ಚಿಕ್ಕೋಡಿ, ಬೆಳಗಾಮು ಇದೆ ತಮ್ಮ ಹತ್ರ ಹೇಳ್ಬಿಡ್ತೀನಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರು, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಅಂಡ್ ಶಿವಮೊಗ್ಗ.
ಇದು ಎಲ್ಲ ತಮಗೆ ಶೇರ್ ಮಾಡ್ತೇನೆ. ಪ್ಲಸ್ ಜೊತೆಗೆ ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ವೈಸು ವೋಟರ್ ಸಂಖ್ಯೆ ಅದು ಕೂಡ ತಮಗೆ ಶೇರ್ ಮಾಡ್ತೇನೆ. ಅದರಲ್ಲಿ male, female, young voters, service voters, eighty five voters ಮತ್ತು P W voters parliamentary constituency, ಅದು ಆ ಮಾಹಿತಿ ಕೂಡ ತಮಗೆ ಶೇರ್ ಮಾಡ್ತೀನಿ.